ಎರಡು ಕಿಲೋಮೀಟರ್ ಜಾಮ್ ಆಗಿದೆ ಎಲ್ಲ.
ಸರ್, ದಯವಿಟ್ಟು ತಾವು ಟೋಲ್ ಅವ್ರ ಮೇಲೆ ಆಕ್ಷನ್ ತಗೊಬೇಕು ಸರ್. ನಾವು ಸಿಟಿಯಿಂದ ಬಂದಿರೋರು, ಒನ್ ಅವರ್ ಆಗಿದೆ, ಟೋಲ್ ಅವ್ರ ಒಂದು ಗಾಡಿ ಬಂದಿಲ್ಲ ಸರ್.
ಅಣ್ಣ. ಟೋಲ್
ಆರು ಜನ, ಒಂದ್ ನಿಮಿಷ ಈ ಕಡೆ ಬನ್ನಿ, ಎಲ್ಲರಿಗೂ ಇಂಜುರಿ. ದಯವಿಟ್ಟು ಈ ಕಡೆ ಬನ್ನಿ. ಸರಿ ಸರ್, ನಾವೇ ಸರ್ ಗಾಡಿಗಳೆಲ್ಲ ಎತ್ತಾಕ್ತಿರೋದು.
ಬೇಡ ಬೇಡ, రెండు కార్డులు రెండు వందలు పెట్టు ఫస్ట్. ఎన్ని కార్డులు? ఒక కార్డు రెండు కార్డులా?
ಯಾರು ಬಂದಿಲ್ಲ, ವಿಡಿಯೋ ಮಾಡೋರೆ ಜಾಸ್ತಿ ಹೊರತು ಇಲ್ಲಿ ಪೊಲೀಸ್ ಆಗ್ಲಿ ಟೋಲ್ ಅವ್ರ ಆಗ್ಲಿ ಯಾರು ಇಲ್ಲ. ರಾಯಲ್ಟಿ ಕಲೆಕ್ಟ್ ಮಾಡ್ತಾರೆ, ದಯವಿಟ್ಟು ರಾಯಲ್ಟಿ ಕಲೆಕ್ಟ್ ಮಾಡಕ್ ಕಟ್ ಮಾಡಬೇಕು. ಒಂದು ಆಂಬುಲೆನ್ಸ್ ಪ್ರತಿ ಒಂದು ಟೋಲ್ ಅಲ್ಲೂ ಮೂರ್ ಮೂರ್ ಆಂಬುಲೆನ್ಸ್ ಇರ್ಬೇಕು, ಆಯ್ತಾ? ಒನ್ not eight ಸಾವಿರಾರು ಕೋಟಿ ಖರ್ಚಾಗ್ತಾ ಇದೆ, ಆಯ್ತಾ? ಸಾವಿರಾರು ಕೋಟಿ ಖರ್ಚಾದ್ರೂ ಜನಕ್ಕೆ ಉಪಯೋಗ ಆಗಿಲ್ಲ ಅಂದ್ಮೇಲೆ, ಜನಕ್ಕೆ ಉಪಯೋಗ ಇಲ್ಲ ಅಂದ್ಮೇಲೆ ಏನಕ್ಕೆ ಬೇಕು ಇವರು, ಆಯ್ತಾ? ದಿನೇಶ್ ಗುಂಡೂರಾವ್ ಅವರು ಮಾನ್ಯ ಆರೋಗ್ಯ ಸಚಿವರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಮತ್ತೆ ಆಯ್ತಾ, ಸಾರಿಗೆ ಸಚಿವರು ಇದ್ರ ಬಗ್ಗೆ ಏನಿದೆ ಕ್ರಮ ತಗೋಬೇಕು. ರೋಡಲ್ಲಿ ಜನ ಸಾಯ್ತಾ ಇದ್ರು, ಒಬ್ರು ಬರ್ಲಿಲ್ಲ ಅಂತ ಅಂದ್ರೆ ಇದು ಏನಾಗ್ತಾ ಇದೆ ಅನ್ನೋದನ್ನ ನೀವು, ಆಯ್ತಾ, ನೀವೆಲ್ಲ ಎಜುಕೇಟೆಡ್ ಇದ್ದೀರಾ, ಅರ್ಥ ಮಾಡ್ಕೋಬೇಕು, ಆಯ್ತಾ? ಆಕ್ಸಿಡೆಂಟ್ ಒನ್ ಅವರ್ ಆದ್ರೂ ಒಬ್ರು ಬರ್ಲಿಲ್ಲ ಅಂದ್ರೆ ಇದು ಮಾನವೀಯತನ? ಪ್ರತಿಯೊಬ್ರು ಆಕ್ಷನ್ ತಗೋಬೇಕು. ಇದ್ರ ಬಗ್ಗೆ ತಗೊಳ್ಳಿಲ್ಲ ಅಂದ್ರೆ ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಆ ಸೀಟಲ್ಲಿ ಕೂತ್ಕೊಳ್ಳಿಕ್ಕೆ.
ಸರ್ ಬರ್ತಾನೆ ಇದೆ, ರೋಡ್ ಸೇಫ್ಟಿ ಇಲ್ಲ ಇಲ್ಲಿ, ಆಗ್ತಾ ಇರುತ್ತೆ. ಹೈವೇ ಇದು, ಆಯ್ತಾ? ಯಾರೊಬ್ರು ಬರಲ್ಲ. ಒಂದ್ ಆಂಬುಲೆನ್ಸ್ ಬಂದಿಲ್ಲ. ಒನ್ not eight phone ಮಾಡಿ ಹೇಳಿರ್ತಾರೆ, ಆಂಬುಲೆನ್ಸ್ ಇಲ್ಲ ಅಂತಾರೆ, ಆಂಬುಲೆನ್ಸ್ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಇವಾಗ ಬರ್ತಾ ಇದೆ, ಒನ್ ಅವರ್ ಆದ್ಮೇಲೆ ಆಂಬುಲೆನ್ಸ್ ಬರ್ತಾ ಇದೆ, ಆಯ್ತಾ? ಒಬ್ರು ಪೊಲೀಸ್ ಇಲ್ಲ, ನಾವೇ ಕ್ಲಿಯರ್ ಮಾಡಿ ನಾವೇ ಮಾಡಿದೀವಿ, ಆಯ್ತಾ?
ಅದು ಇಲ್ಲಿ ಬರಲ್ಲ, ಅವರು ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ರು ಅವರು. ಯಾವುದು ಇಲ್ಲ ಅಂತ ಆಂಬುಲೆನ್ಸ್, ಯಾವುದು ಇಲ್ಲ ಅಂತ ಆಂಬುಲೆನ್ಸ್, ಯಾವ್ದು ಇಲ್ಲ ಆಂಬುಲೆನ್ಸ್ ಹೋಗ್ಲೆ, ನಾನು ಓದ್ತಾ ಇದ್ದಾನೆ, ಯಾವ ನೋಡಕ್ಕಾಗಲ್ಲ ಹೋಗ್ಲೆ.